ಹ್ಞೂ ಹ್ಞೂ
ಇದ್ರಲ್ಲಿ ಬಂದ್ಬಿಟ್ಟು ನಾನು ಕೂತ್ಕೋಬಹುದು. ಮಗು ಬೇಡ ಅಂದ್ರೆ ದೊಡ್ಡವ್ರ ಅಪ್ಪ ಬೇಕಾ, ಅಪ್ಪ ಕೂತ್ಕೊಂಡು ಮಗು ಕೂತ್ಕೊಂಡು ನೋಡ್ಬೋದು. ಫಸ್ಟ್ ಟೈಮ್ ಇದು ಕ್ವಾಲಿಟಿ ಇದು ಐಟಮ್ ಬಂದಿರೋದು ಇದು. ಸೈಜ್ ನೋಡಿ ಹೆಂಗಿದೆ.
ಓಕೆ ಓಕೆ super sir.
ನಂದು ವೇಟ್ ಬಂದ್ಬಿಟ್ಟು ಸೆವೆಂಟಿ ಕೆಜಿ ಕೆಪಾಸಿಟಿ ಇದು.
Okay okay okay
ಇದ್ರಲ್ಲಿ ಬಂದ್ಬಿಟ್ಟು ಇನ್ನೊಂದು ಹೊಸ ರೂಲ್ಸ್ ಏನಿದು ಅಂದ್ರೆ ಇದು ರಿಮೋಟ್ ಅಲ್ಲೂ ನಡೆಯುತ್ತೆ, ರಿಮೋಟ್ ಅಲ್ಲೂ ನಡೆಯುತ್ತೆ.
ಹ್ಞೂ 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 ಹ್ಞೂ
ಮತ್ತೆ ನೋಡಿ ಇದಕ್ಕೆ ಮಗುಗೆ ಸಪೋರ್ಟಿಂಗ್ ಬೇಕು ಅಂದ್ರೆ ಇಬ್ಬರು ಕೂರಿಸ್ಬೇಕು ಅಂದ್ರೆ ಇದು ಸೆಂಟ್ರಲ್ ಹಾಕ್ಬಿಟ್ರೆ ಇಬ್ಬರು ಕೂತ್ಕೋಬಹುದು ಇದ್ರಲ್ಲಿ, ಟೂ In one.
ಹ್ಞೂ ಕೂತ್ಕೋಬೋದು. Okay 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 ಓಕೆ ಹ್ಞೂ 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 ಏನು ಸರ್ ಪ್ರೈಸ್ ಬರುತ್ತದು?
ಅಪ್ಪನೂ ಕೂತ್ಕೋಬಹುದು, ಮಗುನು ಕೂತ್ಕೋಬಹುದು, ಇಬ್ಬರು ಜೊತೆಲಿ ಹೋಗ್ಬೋದು ಇದು. ಮತ್ತೆ ಸರ್ ಇದ್ರ ಪ್ರೈಸ್ ಬಂದ್ಬಿಟ್ಟು ಆನ್ಲೈನ್ ಚೆಕ್ ಮಾಡ್ಕೊಳ್ಳಿ ಹದಿನೆಂಟು ಸಾವಿರ ರೂಪಾಯಿ ಇದೆ.
ಹಾಂ,
ಬರೀ ನಮ್ಮ ಹತ್ರ ಬರೀ ಇದು ಎಂಟು ಸಾವಿರ ರೂಪಾಯಿ, ಏಟ್ ತೌಸಂಡ್ ರುಪೀಸ್ ಇದ್ರದ್ದು ರೇಟು. ಹಾ ಹೌದು.
ಅಷ್ಟೇನಾ?
ಫಿಫ್ಟೀನ್ ತೌಸಂಡ್ ಪ್ಲಸ್ ಶಾಪಿಂಗ್ ಮಾಡಿ ಅನ್ನೋದು I D ತೋರಿಸಿ ಲೈಕ್ ಮಾಡಬೇಕು, ಫಾಲೋ ಮಾಡಬೇಕು, ಶೇರ್ ಮಾಡಬೇಕು.
ಹ್ಞೂ ಹ್ಞೂ
ತಂದು ತೋರಿಸಿದ್ರೆ ಒಂದು ಸುಟ್ ಕೇಸ್ ಫ್ರೀ ನಮ್ಮ ಕಡೆಯಿಂದ.
okay
ಇದು ಲೇಟೆಸ್ಟ್ ಮಾಡಲ್ ಇದು. ಇದು ಬಂದ್ಬಿಟ್ಟು ಟೆಸ್ಲಾ ಮಾಡಲ್ ಹ್ಯಾಂಡಲ್ ಅಂತಾರೆ ಇದಕ್ಕೆ.
okay
ಇದು ಮೇಲೆ ಕಾಣ್ತಾ ಇದೆಲ್ಲ ಇದು ಇದು ಬಂದ್ಬಿಟ್ಟು ಹೊಸ ಮಾಡಲ್ ಬಂದಿರೋದು ಇದು.
okay okay
ಇದು ಗಾಡಿ ಓಡಿಸೋ ಟೈಮಲ್ಲಿ ಮೀಟರ್ ಎಲ್ಲ ಕಾಣುತ್ತೆ ನಿಮ್ಗೆ ಇದು. ಇದು key system ಇಂದ ಬರ್ತದೆ.
okay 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 ಹ್ಞೂ
ಬರೀ ಎಕ್ಸ್ಟೆಂಡ್ ಕೊಟ್ರೆ ಮಗು ಹೋಗುತ್ತೆ ಇದು ಆಟೋಮೆಟಿಕ್. ಇದು ಆರ್ ನೈನ್ ಅಂತಾರೆ ಇದಕ್ಕೆ.
ಹ್ಞೂ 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 ಸೂಪರ್ ಸೂಪರ್ ಆಗಿದೆ. ಸೇಮ್ ಬೈಕ್ ಥರನೇ ಇದೆ.
ಫುಲ್ ದೊಡ್ಡ ಸೈಜು, ಎಲ್ಲಾ ಬೈಕಲ್ಲಿ ದೊಡ್ಡ ಸೈಜ್ ಬೈಕ್ ನಮ್ಮ ಅಂಗಡಿಯಲ್ಲಿ ಇದೇ ಇರೋದು.
ಓಕೆ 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 ಹ್ಞೂ
ಎಲ್ಲಾರ್ಕನ ದೊಡ್ಡ ಸೈಜು. ಇದಕ್ಕೆ ನಾವ್ ಹೇಳ್ತೀವಿ ಆನೆ ಸೈಜು ಅಂತ, ಆನೆ ಸೈಜ್ ಗಾಡಿ ಇದು.
ಎಷ್ಟು ಚೆನ್ನಾಗಿದೆ ಅಲ್ಲ ಈ ಕಾರು ನೋಡಿ. ನಿಮಗೆ ಬೆಸ್ಟ್ ಟಾಯ್ ಶೋರೂಮ್ ಅಂತಂದ್ರೆ ಬೆಂಗಳೂರಲ್ಲಿ ತ್ರಿರಂಗ toys. ಮಾರ್ಕೆಟಲ್ಲಿ ನಿಮ್ಗೆ ಬಸ್ ಸ್ಟ್ಯಾಂಡ್ ಆಪೋಸಿಟ್ ಇದೆ. ಸೂಪರ್ ಸೂಪರ್ ವೆರೈಟಿ ಟಾಯ್ಸ್ಗಳಿದೆ. ಟೆನ್ ರುಪೀಸಿಂದ toys ಶುರುವಾಗುತ್ತೆ ನಿಮಗೆ. Up to fifty thousand fifty five thousand ತನಕ ಇವ್ರ ಹತ್ರ toys ಇದೆ. toys ಯಾರಿಗೆ ಇಷ್ಟ ಆಗಲ್ಲ ಹೇಳಿ? ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದವ್ರ ತನಕ toys ಇಷ್ಟ ಆಗೇ ಆಗುತ್ತೆ. ಆದರೆ ಟಾಯ್ಸ್ಗಳನ್ನ ಬೆಸ್ಟ್ toys ಬೆಸ್ಟ್ ಪ್ರೈಸಲ್ಲಿ ತೊಗೋಬೇಕು ಅಂದರೆ ನೀವು ತ್ರಿರಂಗ ಟಾಯ್ಸ್ಗೆ ಬರಬೇಕು. ನಾನಿವತ್ತು ತ್ರಿರಂಗ toys ವ್ಲಾಗ್ ಮಾಡಕ್ಕೆ ಬಂದಿದ್ದೀನಿ. ಒಳ್ಳೆ ಒಳ್ಳೆ ಟಾಯ್ಸ್ಗಳಿದಾವೆ. ನಮ್ಮ ಜೊತೆ ಈ ಶಾಪ್ನ ಓನರ್ ಜಾಯ್ನ್ ಆಗ್ತಿದ್ದಾರೆ. ಯಾವ್ಯಾವ toys ಎಷ್ಟೆಷ್ಟು ರೇಟ್ ಇದೆ, ಆನ್ಲೈನಲ್ಲಿ ಎಷ್ಟಿದೆ, ಇಲ್ಲೆಷ್ಟಿದೆ, ಬೆಸ್ಟ್ ಪ್ರೈಸ್ ಇದೆಯಾ ಇಲ್ವಾ ಅಂತ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದರೆ ನೀವು ಸ್ಕಿಪ್ ಮಾಡಿದ್ರೆ ವಿಡಿಯೋ ನೋಡ್ತಾ ಹೋಗಿ. ನೋಡ್ತೀರಲ್ವಾ? ಹೋಗೋಣವಾ? ನಡೀರಿ ಹೋಗೋಣ.
ಇದು ಬಂದ್ಬಿಟ್ಟು ಬರೀ ತಿರಂಗ ಟಾಯ್ ಶಾಪ್ ನಮ್ದು ಕೆ ಆರ್ ಮಾರ್ಕೆಟ್ ಅಲ್ಲಿ ಲೊಕೇಟೆಡ್ ಇದೆ. ಬರೀ ಅಂಗಡಿಯಲ್ಲಿ ಮಾತ್ರ ಈ ಐಟಮ್ ಸಿಗುತ್ತೆ ನೋಡಿ.
ಓಕೆ ಹ್ಞೂ ಹ್ಞೂ
ಇದ್ರಲ್ಲಿ ಬಂದ್ಬಿಟ್ಟು ನಾನು ಕೂತ್ಕೋಬಹುದು. ಮಗು ಬೇಡ ಅಂದ್ರೆ ದೊಡ್ಡವ್ರ ಅಪ್ಪ ಬೇಕಾ, ಅಪ್ಪ ಕೂತ್ಕೊಂಡು ಮಗು ಕೂತ್ಕೊಂಡು ನೋಡ್ಬೋದು. ಫಸ್ಟ್ ಟೈಮ್ ಇದು ಕ್ವಾಲಿಟಿ ಇದು ಐಟಮ್ ಬಂದಿರೋದು ಇದು. ಸೈಜ್ ನೋಡಿ ಹೆಂಗಿದೆ.
ಓಕೆ ಓಕೆ super sir.
ನಂದು ವೇಟ್ ಬಂದ್ಬಿಟ್ಟು ಸೆವೆಂಟಿ ಕೆಜಿ ಕೆಪಾಸಿಟಿ ಇದು.
ಓಕೆ ಹ್ಞೂ ಓಕೆ
ಫ್ರಂಟು ಇದೆ, ಫಾರ್ವರ್ಡು ಇದೆ, ಮತ್ತೆ ನಿಮಗೆ ಬ್ಯಾಕ್ವರ್ಡು ಇದೆ. ನಿಮ್ಗೆ ಹೆಂಗ್ ಬೇಕಂಗ್ ಮಾಡ್ಬೋದು.
ಏನು ಸರ್ ಪ್ರೈಸ್ ಬರುತ್ತದು?
ಸರ್ ಇದ್ರ ಪ್ರೈಸ್ ಬಂದ್ಬಿಟ್ಟು ಆನ್ಲೈನ್ ಚೆಕ್ ಮಾಡ್ಕೊಳ್ಳಿ ಹದಿನೆಂಟು ಸಾವಿರ ರೂಪಾಯಿ ಇದೆ.
ಹಾಂ,
ಬರೀ ನಮ್ಮ ಹತ್ರ ಬರೀ ಇದು ಎಂಟು ಸಾವಿರ ರೂಪಾಯಿ, ಏಟ್ ತೌಸಂಡ್ ರುಪೀಸ್ ಇದ್ರದ್ದು ರೇಟು. ಹಾ ಹೌದು.
ಅಷ್ಟೇನಾ?
ಇದ್ರಲ್ಲಿ ಬಂದ್ಬಿಟ್ಟು ಇನ್ನೊಂದು ಹೊಸ ರೂಲ್ಸ್ ಏನಿದು ಅಂದ್ರೆ ಇದು ರಿಮೋಟ್ ಅಲ್ಲೂ ನಡೆಯುತ್ತೆ, ರಿಮೋಟ್ ಅಲ್ಲೂ ನಡೆಯುತ್ತೆ.
ಓಕೆ ಓಕೆ ಹ್ಞೂ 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 ಹ್ಞೂ
ಮತ್ತೆ ನೋಡಿ ಇದಕ್ಕೆ ಮಗುಗೆ ಸಪೋರ್ಟಿಂಗ್ ಬೇಕು ಅಂದ್ರೆ ಇಬ್ಬರು ಕೂರಿಸ್ಬೇಕು ಅಂದ್ರೆ ಇದು ಸೆಂಟ್ರಲ್ ಹಾಕ್ಬಿಟ್ರೆ ಇಬ್ಬರು ಕೂತ್ಕೋಬಹುದು ಇದ್ರಲ್ಲಿ, ಟೂ In one.
ಹ್ಞೂ ಕೂತ್ಕೋಬೋದು. Okay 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 ಓಕೆ ಹ್ಞೂ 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 ಹ್ಞೂ
ಅಪ್ಪನೂ ಕೂತ್ಕೋಬಹುದು, ಮಗುನು ಕೂತ್ಕೋಬಹುದು, ಇಬ್ಬರು ಜೊತೆಲಿ ಹೋಗ್ಬೋದು ಇದು. ಮತ್ತೆ ಇದ್ರಲ್ಲಿ ಬಂದ್ಬಿಟ್ಟು ನೋಡಿ, ಇದರಲ್ಲಿ ಇದು ಲೇಟೆಸ್ಟ್ ಬಂದಿರೋದು ಇದು.
ಇದು ಲೇಟೆಸ್ಟಾ?
ಇದು ಹೊಸ ಮಾಡಲ್ ಇದು.
ಹ್ಞೂ ಹ್ಞೂ ಹ್ಞೂ
ಇದ್ರಲ್ಲಿ ಕೂಡ ಅಷ್ಟೇ ನೋಡಿ, ಇದು ಲೇಟೆಸ್ಟ್ ಮಾಡಲ್ ಇದು. ಇದು ಬಂದ್ಬಿಟ್ಟು ಟೆಸ್ಲಾ ಮಾಡಲ್ ಹ್ಯಾಂಡಲ್ ಅಂತಾರೆ ಇದಕ್ಕೆ.
Okay
ಇದು ಮೇಲೆ ಕಾಣ್ತಾ ಇದೆಲ್ಲ ಇದು ಇದು ಬಂದ್ಬಿಟ್ಟು ಹೊಸ ಮಾಡಲ್ ಬಂದಿರೋದು ಇದು.
okay okay ಓಕೆ ಹ್ಞೂ ಹ್ಞೂ
ಇದ್ರದ್ದು ಇದು ಬಂದ್ಬಿಟ್ಟು ಲೆಫ್ಟ್ ರೈಟ್ ಇದೆ. ಇದು ಹೊಸ ಮಾಡಲ್ ಈಗ ಟೆಸ್ಲಾ ಲಾಂಚ್ ಆಗಿದೆ, ಅದ್ರದ್ದು ಸ್ಟೇರಿಂಗ್ ಆಗಿರೋದು ಲೇಟೆಸ್ಟ್ ಮಾಡಲು.
ಓಕೆ ಓಕೆ ಓಕೆ
ಇದು ರಿಮೋಟ್ ಅಲ್ಲೂ ನಡೆಯುತ್ತೆ, ನಾರ್ಮಲ್ಲೂ ನಡೆಯುತ್ತೆ.
ಹ್ಞೂ ಹ್ಞೂ
Pen drive option, U S B option, aux cable option, ಇದು ಮೂರು ಆಪ್ಷನ್ ಇದರಲ್ಲಿದೆ. ಇದು ಬಂದ್ಬಿಟ್ಟು Capacity ಇದ್ರದ್ದು ಬಂದ್ಬಿಟ್ಟು ನೂರ ಹತ್ತು ಕೆಜಿ ಕೆಪಾಸಿಟಿ.
ಓಕೆ, ಏನು sir price? ಓಕೆ
ಇದ್ರದ್ದು ಪ್ರೈಸ್ ಬಂದ್ಬಿಟ್ಟು ಆನ್ಲೈನ್ ಚೆಕ್ ಮಾಡ್ಕೊಳ್ಳಿ, ಮೂವತ್ತೆರಡು ಸಾವಿರ ಇಪ್ಪತ್ತೆಂಟು ಸಾವಿರ ಕಮ್ಮಿ ಇಲ್ಲ.
okay
ನಮ್ಮ ಹತ್ರ ಬರೀ ಹನ್ನೆರಡುವರೆ ಸಾವಿರ ರೂಪಾಯಿ, twelve thousand five hundred rupees ಇದ್ರ ಪ್ರೈಸ್.
super sir, super.
ಇದು ಬಂದ್ಬಿಟ್ಟು ಈಗ ಹೊಸದು ಲಾಂಚ್ ಆಗಿದೆ ಗಾಡಿ ಇದು. ಇದ್ರದ್ದು ಏನ್ ಗೊತ್ತಾ, ಇದ್ರ ಫಿನಿಶಿಂಗ್ ಎಲ್ಲ ಕಾರ್ಬನ್ ಫೈಬರ್ ಇದ್ಕಂತ ಇದೆಲ್ಲ ಹೆಂಗಿದೆ ನೋಡ್ಕೊಳ್ಳಿ, ಕ್ವಾಲಿಟಿ ನೋಡ್ಕೊಳ್ಳಿ.
Okay okay super ಆಗಿದೆ.
ಮತ್ತೆ ಇದು ಬಂದ್ಬಿಟ್ಟು ಗಾಡಿ ಓಡಿಸೋ ಟೈಮಲ್ಲಿ ಮೀಟರ್ ಎಲ್ಲ ಕಾಣುತ್ತೆ ನಿಮ್ಗೆ. ಇದು ಇದು ಕೀ ಸಿಸ್ಟಮ್ ಇಂದ ಬರ್ತದೆ.
ಓಕೆ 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 ಹ್ಞೂ
ಬರೀ ಎಕ್ಸ್ಟೆಂಡ್ ಕೊಟ್ರೆ ಮಗು ಹೋಗುತ್ತೆ, ಇದು ಆಟೋಮೆಟಿಕ್. ಇದು ಆರ್ ನೈನ್ ಅಂತಾರೆ ಇದಕ್ಕೆ.
ಹ್ಞೂ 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 ಹ್ಞೂ
ಇದು ಕೆಪಾಸಿಟಿ ಆರಾಮಾಗಿ ಹೋಗುತ್ತೆ, ಇದು ನಂದು ಹೋಗುತ್ತೆ, ಮಗುದು ಮಗು ಇನ್ನೊಂದು ಕೂತ್ಕೊಂಡು ಆರಾಮಾಗಿ ಹೋಗ್ಬೋದು ಇದು.
ಹ್ಞೂ ಹೋಗ್ಬೋದು.
ಇದು ಕ್ವಾಲಿಟಿ ನೋಡ್ಲಿ ಹೆಂಗಿದೆ ಅಂತ ಬರೀ ಇದು.
ಸೂಪರ್ ಆಗಿದೆ ಸರ್, ಸೂಪರ್.
ಬರೀ ವಿತ್ ಸೈಡಿಂಗ್ ಎಲ್ಲ ಲೈಟ್ ನೋಡ್ಕೊಳ್ಳಿ ಇದು.
ಹ್ಞೂ ಸೂಪರ್ ಸೂಪರ್ ಆಗಿದೆ. ಸೇಮ್ ಬೈಕ್ ಥರನೇ ಇದೆ.
ಫುಲ್ ದೊಡ್ಡ ಸೈಜು, ಎಲ್ಲಾ ಬೈಕಲ್ಲಿ ದೊಡ್ಡ ಸೈಜ್ ಬೈಕ್ ನಮ್ಮ ಅಂಗಡಿಯಲ್ಲಿ ಇದೇ ಇರೋದು, ಎಲ್ಲಾರ್ಗನ ದೊಡ್ಡ ಸೈಜು.
ಓಕೆ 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 ಹ್ಞೂ
ಇದಕ್ಕೆ ನಾವ್ ಹೇಳ್ತೀವಿ ಆನೆ ಸೈಜು ಅಂತ, ಆನೆ ಸೈಜ್ ಗಾಡಿ ಇದು.
ಹ್ಞೂ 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 ಓಕೆ
ಇದು ದೊಡ್ಡ ಸೈಜ್ ಇದು. ನಮ್ಮ ಹತ್ರ ನೋಡಿ, ಇದು ಇದು ಬಿಟ್ಟು ಇಷ್ಟು ಮಾಡಲು ನಮ್ಮ ಹತ್ರ ಇದು ಬರೀ ಸ್ಯಾಂಪಲ್ಗೆ ಜಾಗ ಇಲ್ಲ ಅಂತ ಫಿಟ್ ಮಾಡಿ ಕಮ್ಮಿ ಅಂದ್ರೆ ಒಂದು ಎಂಟು ವೆರೈಟಿ ಇಕ್ಕಿದ್ದೀವಿ. ಅದು ಬಿಟ್ಬಿಟ್ಟು ಇನ್ನ ನಮ್ಮ ಹತ್ರ ಇಪ್ಪತ್ತು ವೆರೈಟೀಸ್ ಇದೆ ಬೈಕ್ಸು.
ಓಕೆ ಓಕೆ
ನೀವು ಅಂಗಡಿಗೆ ವಿಸಿಟ್ ಮಾಡಿ, K R market locate signal ಹತ್ರ ತಿರಂಗ toys ಅಂತ ನಮ್ಮ ಅಂಗಡಿ ಹೆಸರು.
ಓಕೆ ಹ್ಞೂ ಹ್ಞೂ Okay ಓಕೆ
signal bus stand opposite ಇದೆ. ಬಲ್ಲಿ ಅದು ಬಂದ್ಬಿಟ್ರೆ ನಿಮ್ಗೆ ಬೋರ್ಡ್ ಕಂಡ್ಬಿಟ್ಟಿದೆ ನಮ್ಮ ಅಂಗಡಿದು. ಎಲ್ಲ ನಮ್ಮ ಹತ್ರ ಕಮ್ಮಿ ಒಂದು ಇಪ್ಪತ್ತು ವೆರೈಟೀಸ್ ಇದೆ, ನಿಮ್ಗೆ ಇಮಿಡಿಯೇಟ್ಲಿ ಫಿಟ್ ಮಾಡಿ ಕೊಟ್ಬಿಡ್ತಾರೆ ನಿಮ್ಗೆ ಎಲ್ಲ ಬೈಕ್ಸ್ ಅಲ್ಲಿ.
ಓಕೆ ಓಕೆ ಕಾರ್ ಕಾರ್ ಎಲ್ಲ ಎಷ್ಟಿಂದ ಸ್ಟಾರ್ಟ್ ಆಗ್ತದೆ?
ಕಾರಲ್ಲಿ ಸ್ಟಾರ್ಟಿಂಗ್ ರೇಟ್ ಬಂದ್ಬಿಟ್ಟು ನಮ್ಮ ಹತ್ರ ಐದು ಸಾವಿರ ರೂಪಾಯಿಂದ ಇದೆ ಸ್ಟಾರ್ಟಿಂಗ್ ಕಾರು.
ಓಕೆ, ಐದು ಸಾವಿರ ರೂಪಾಯಿಂದ ಎಷ್ಟು ತನಕ ಇದೆ ಸರ್?
ಸರ್ ನಮ್ಮ ಹತ್ರ ಬಂದ್ಬಿಟ್ಟು ನಾಲ್ಕು ಸಾವಿರ ರೂಪಾಯಿಂದ ಕಾರ್ ಇದ್ದ ಹಿಡಿದು ಐವತ್ತು ಸಾವಿರ ರೂಪಾಯಿವರೆಗೂ ವೆರೈಟೀಸ್ ಇದೆ ನೋಡಿ.
ಹಾಂ ಹಾಂ car.
ಇದು ಲೇಟೆಸ್ಟ್ ವಿಂಟೇಜ್ ಮಾಡಲು ಇದು ಮಾಡಲಿದೆ.
ಓಕೆ
ನಿಮಗೆ ಜಿ ವ್ಯಾಗನ್ ಬೇಕಂದ್ರೆ ಇದೆ, ವಿಂಟೇಜ್ car ಇದೆ.
okay okay
ನಿಮ್ಗೆ ಈಗ ಲೇಟೆಸ್ಟ್ ಹೊಸದ್ ಬಂದಿದೆ ಟ್ರ್ಯಾಕ್ಟರ್ ಅದಿದೆ ನಮ್ಮ ಹತ್ರ.
okay
ಅದು ಬಿಟ್ಬಿಟ್ಟು ಪೆಟ್ರೋಲ್ದು ಎ ಟಿ ವಿ ಬೇಕಂದ್ರೆ ಎ ಟಿ ವಿನೂ ಇದೆ, ಡಬಲ್ ಡಿಸ್ಕ್ ಪೆಟ್ರೋಲ್ದು.
ಇದಾ?
ಹೌದು ಸರ್, ಇದು double disc with carburettor ಇದು.
Okay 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 okay
ಇದು ನಿಮ್ಗೆ ಏನೇ ಪ್ರಾಬ್ಲಮ್ ಆದ್ರೆ ಕೂಡ ಸರ್ವಿಸ್ ಮಾಡಿ ಕೊಡ್ತೀವಿ. ನಮ್ದು ಲೈಫ್ ಲಾಂಗ್ ಸರ್ವಿಸ್ ಫ್ರೀ ನಮ್ಮ ಅಂಗಡಿಯಲ್ಲಿ.
ಓಕೆ ಓಕೆ ಓಕೆ
ಯಾರೇ ಏನೇ ಐಟಮ್ಸ್ ಎಲೆಕ್ಟ್ರಾನಿಕ್ ಐಟಮ್ಸ್ ತೊಗೊಂಡು ಹೋಗಿದ್ರೆ ನಮ್ಮ ಹತ್ರ life long service free.
okay sir, okay
ಯಾವಾಗ ಏನಾದ್ರೂ ತಗೊಬನ್ನಿ, ಇಮಿಡಿಯೇಟ್ಲಿ ರೆಡಿ ಮಾಡಿ ಕೊಡ್ತೀವಿ. ಪಾರ್ಟ್ಸ್ ಏನೋ ನಾವು ಹೋಯ್ತು ಡ್ಯಾಮೇಜ್ ಆಯ್ತು ಅಂದ್ರೆ ಪಾರ್ಟ್ಸ್ ರೆಡಿ ಮಾಡಿ ಕೊಡ್ತೀವಿ, ದುಡ್ಡು ತಗೊಂತೀವಿ, ರೆಡಿ ಮಾಡಿ ಕೊಡ್ತೀವಿ. Life long service free sir.
super sir.
ಇದಕ್ಕೆ ಬಂದ್ಬಿಟ್ಟು ಸ್ಕೇಟಿಂಗ್ ಸ್ಕೂಟರ್ ಅಂತಾರೆ.
ಓಕೆ
ಇದು ಸ್ಟಾರ್ಟಿಂಗ್ ರೇಟ್ ನಮ್ಮ ಹತ್ರ ಎಂಟುನೂರು ರೂಪಾಯಿಂದ ಹಿಡಿದು ಐದು ಸಾವಿರ ರೂಪಾಯಿವರೆಗೂ ಸಿಗುತ್ತೆ ಇದರಲ್ಲಿ.
ಹಾಂ ಸೂಪರ್ ಸೂಪರ್.
ಇದು ಮಕ್ಕಳು ಎರಡು ವರ್ಷದಿಂದ ಹಿಡಿದು ಆರಾಮಾಗಿ ಒಂದು ಇಪ್ಪತ್ತು ವರ್ಷ ಓಡಿಸೋವರೆಗೂ ನಮ್ಮ ಹತ್ರ ಇದೆ ಇದರಲ್ಲಿ.
ಹ್ಞೂ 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 ಹ್ಞೂ
ಇದು ಏನು ಗೊತ್ತಾ, ಇದೆಲ್ಲ ಬೇರೆ ಬೇರೆ ಮಾಡಲ್ಸ್, ಸೂಪರ್ ಹೀರೋಸ್ ಮಕ್ಕಳು ಬೇಕಂದ್ರೆ ಸೂಪರ್ ಹೀರೋಸು, ವಿಂಟೇಜ್ ಬೇಕಂದ್ರೆ ವಿಂಟೇಜ್ ಮಾಡಲು, ಎಲ್ಲ ತರ ವೆರೈಟಿ ಸಿಗತ್ತೆ ನಮ್ಮ ಹತ್ರ.
ಹ್ಞೂ ಓಕೆ ಓಕೆ ಹ್ಞೂ
ಬರೀ ಅಂಗಡಿಗೆ ನೀವು ಬರಬೇಕು, ಈ ಪೇಜ್ಗೆ ನೀವು ಫಾಲೋ ಮಾಡಬೇಕು, ಲೈಕ್ ಮಾಡಬೇಕು. ಬರೀ ನೋಡ್ಕೊಂಡು ನಮ್ ಬಂದು ತೋರಿಸಿದ್ರೆ ನಾನು ನಿಮ್ಗೆ ಡಿಸ್ಕೌಂಟ್ ಇಂದ ಕೊಟ್ಬಿಡ್ತೀವಿ. ಎಕ್ದಮ್ Best rate.
ಸೂಪರ್ sir, super.
ಅಣ್ಣಂದು ತೋರಿಸ್ಬೇಕು, ಅಣ್ಣ ಹೆಸರು ತೋರಿಸ್ಬೇಕು, ನಮ್ಗೆ ಕೊಟ್ಟು ತೋರಿಸ್ಬಿಟ್ರೆ ನಾವು ಡಿಸ್ಕೌಂಟ್ ಮಾಡಿ ಕೊಟ್ಬಿಡ್ತೀವಿ ನಿಮ್ಗೆ.
Okay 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 okay
ಎಕ್ದಮ್ ಬೆಸ್ಟ್ ರೇಟಿಂದ ಕೊಟ್ಬಿಡ್ತೀವಿ ನಾವು ನಿಮಗೆ. ಸರ್ ನಂದು ಏಜ್ ಬಂದ್ಬಿಟ್ಟು ಇಪ್ಪತ್ತೆರಡು ವರ್ಷ.
okay
ನಾನು ಈ ಗಾಡಿಗೆ ನನ್ಗೆ ಯಾವಾಗ ನಾ ಬೇಕು ಇಷ್ಟ ಆಯಿತು ಅಂದ್ರೆ ನಾನು ಓಡಿಸ್ಬೋದು. ಬರೀ ನೋಡುಗಲಿ ಓಡಿಸಿದ್ರೆ ಹೆಂಗ್ ಹೋಗ್ತದೆ ಅಂತ ನೋಡಿ.
ಹಾಂ ಸೂಪರ್
ಫುಲ್ ಆರಾಮಾಗಿ ನಾನೇ ಓಡಿಸ್ಬೋದು ಇದು.
ಸೂಪರ್.
ಚಿಕ್ಕವರಿಂದ ಹಿಡಿದು ದೊಡ್ಡವ್ರವ್ರಿಗೆ ಆರಾಮಾಗಿ ಓಡಿಸ್ಬೋದು ಇದು.
Okay okay okay
sir ಮಕ್ಳಿಗೆ ಯಾರಿಗನ್ನ ಆಚೆ ಕರ್ಕೊಂಡು ಹೋಗ್ಬೇಕು, ಬಟ್ಟೆ ಹಾಕಕ್ಕೆ ಪ್ರಾಬ್ಲಮ್ ಏನನ್ನ ಅನಿಸ್ತು ಅಂದ್ರೆ ನಮ್ಮ ಹತ್ರ ಸೂಟ್ ಕೇಸು ಸಿಗತ್ತೆ ನೋಡಿ.
ಏ super sir.
starting Rate ಎಂಟುನೂರು ರೂಪಾಯಿಂದ ಇದೆ.
ಹಾಂ, ಎಂಟುನೂರು ರೂಪಾಯಿಂದ.
ಹೌದು, ಎಂಟುನೂರು ರೂಪಾಯಿಂದ ಹಿಡಿದು ನಮ್ಮ ಹತ್ರ ಎರಡೂವರೆ ಮೂರು ಸಾವಿರ ಟೂ ಪೀಸ್ ಸೆಟ್ ಬರ್ತದೆ.
ಓಕೆ ಓಕೆ
ಎಂಟುನೂರು ರೂಪಾಯಿದು ಸಿಂಗಲ್ ಪೀಸ್ ಬರ್ತದೆ.
ಓಕೆ
ಎರಡೂವರೆ ಮೂರು ಸಾವಿರ ರೂಪಾಯಿದು ನಿಮಗೆ ಟೂ ಪೀಸಸ್ ಸೆಟ್ ಬರ್ತದೆ. ಎಲ್ಲ ಥರ ಗರ್ಲ್ಸ್ಗೆ ಬೇಕಂದ್ರೆ, ಬಾಯ್ಸ್ಗೆ ಬೇಕಂದ್ರೆ ಎಲ್ಲ ಥರ ವೆರೈಟಿ ಸಿಗುತ್ತೆ.
ಓಕೆ ಓಕೆ
ಸೂಪರ್ ಹೀರೋಸ್, ಅವೆಂಜರ್ಸ್ ಮಾಡಲ್ಸು ಎಲ್ಲ ಥರ ವೆರೈಟಿ ನಮ್ಮ ಹತ್ರ ಸಿಗುತ್ತೆ ನಮ್ಮ ಅಂಗಡಿಯಲ್ಲಿ.
ಹ್ಞೂ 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 Okay sir, okay.
ನೀವು ಒಂದ್ಸಲ ವಿಸಿಟ್ ಮಾಡಿ ನೋಡಿ.
ಹ್ಞೂ ಓಕೆ,
ಮತ್ತೆ ನಮ್ಮ ಹತ್ರ ಫಿಫ್ಟೀನ್ ತೌಸಂಡ್ ಪ್ಲಸ್ ಶಾಪಿಂಗ್ ಮಾಡಿದ್ರೆ ನಮ್ಮ ಹತ್ರ ಒಂದು ಸೂಟ್ ಕೇಸ್ ಫ್ರೀ ಕೊಡ್ತೀವಿ ನಾವು ನಮ್ಮ ಅಂಗಡಿಯಲ್ಲಿ.
ಸೂಪರ್ ಸರ್, ಇದು ಇದು super sir.
Fifteen thousand plus shopping ಮಾಡಿ, ಅಣ್ಣದು I D ತೋರಿಸಿ, ಲೈಕ್ ಮಾಡಬೇಕು, ಫಾಲೋ ಮಾಡಬೇಕು, ಶೇರ್ ಮಾಡಬೇಕು.
ಹ್ಞೂ ಹ್ಞೂ okay,
ತಂದು ತೋರಿಸಿದ್ರೆ ಒಂದು ಸೂಟ್ ಕೇಸ್ ಫ್ರೀ ನಮ್ಮ ಕಡೆಯಿಂದ.
super sir.
Sir ನಮ್ಮ ಹತ್ರ ಏನು ಅಂದರೆ ಮಕ್ಕಳು ಆಡೋದು ಎರಡು ವರ್ಷದಿಂದ ಹಿಡಿದು ಐವತ್ತು ವರ್ಷವರೆಗೆ ಆಡೋದು ಗೇಮ್ಸ್ ಬೇಕು ಅಂದರೆ ನಮ್ಮ ಹತ್ರ ಫೂಸ್ ಬಾಲ್ ಇದೆ, ಹೇರ್ ಹಾಕಿ ಇದೆ.
Okay okay
ಇದೆಲ್ಲ ದೊಡ್ಡ ದೊಡ್ಡ ಸೈಜು, ವುಡನ್ ಸೈಜ್ ಐಟಮ್ಸ್ ಇದೆಲ್ಲ. ಇದು ವುಡನ್ item ಎಕ್ದಮ್ ದೊಡ್ಡ ದೊಡ್ಡ size, two feet, three feet, four feet ಎಲ್ಲ ಸೈಜು.
okay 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 ಇದಾ? ಓಕೆ,
ಮತ್ತೆ ಇನ್ನೊಂದು ಏನಂದ್ರೆ ನಮ್ಮ ಹತ್ರ ವೆರೈಟಿ ಭಾಳ ಇದೆ. ಇಲ್ಲಿ ನೋಡ್ಕೊಳ್ಳಿ, ನೀವೇ ನೋಡ್ಬೋದು ವೆರೈಟಿ ಎಷ್ಟಿದೆ ಅಂತ.
ಹೌದು ಹೌದು,
ಬರೀ ಈಗ ಶುರು ಮಾಡಿದ್ರೆ ತೋರ್ಸಕ್ಕೆ ನಾಳೆ ಬೆಲೆಗೋರ್ಗಾಗತ್ತೆ. ಬರೀ ಅಷ್ಟು ವೆರೈಟೀಸ್ ಇದೆ.
ಖಂಡಿತ ಸರ್. ಹ್ಞೂ
ಬರೀ ಹಿಂಗೆ ನೋಡ್ಕೊಳ್ಳಿ, ನಿಮ್ಗೆ ಏನ್ ಬೇಕಾ ನಮ್ಮ ಅಂಗಡಿಗೆ ಬನ್ನಿ, ಎಲ್ಲಾ ತರ ಐಟಮ್ ಸಿಗತ್ತೆ ನಮ್ಮ ಹತ್ರ ನಮ್ಮ ಅಂಗಡಿಯಲ್ಲಿ.
ಹ್ಞೂ ಹ್ಞೂ Sir, super super cars.
sir ಇದು ಏನ್ ಗೊತ್ತಾ, ಇದು ಇದು ಬಂದ್ಬಿಟ್ಟು ಮಕ್ಕಳಿಗೆ ಡ್ರಿಫ್ಟ್ ಹೊಡಿಯೋ ಕಾರು ಅಂತಾರೆ ಇದಕ್ಕೆ.
ಹಾಂ,
ಇದು Metal body with ಮಗುಗೆ ಸೆನ್ಸರ್ ಅಲ್ಲೂ ನಡೆಯುತ್ತೆ, ವಾಚ್ ರಿಮೋಟ್ ಅಲ್ಲೂ ನಡೆಯುತ್ತೆ, ರಿಮೋಟ್ ಇಂದನೂ ನಡೆಯುತ್ತೆ, ಟೂ ಇನ್ ಒನ್.
drift car. okay, ಹಾಂ, ಓಕೆ,
ಮತ್ತೆ ನೀರ್ ಹಾಕಿದ್ರೆ ಸ್ಮೋಕು ಬರ್ತದೆ. ಬರೀ ಇದ್ರದ್ದು ಬಾಕ್ಸ್ ಪ್ಯಾಕಿಂಗ್ ನೋಡ್ಕೊಳ್ಳಿ ಹೆಂಗಿದೆ, ಇದ್ರದ್ದು ಪ್ಯಾಕಿಂಗ್ ನೋಡ್ಕೊಳ್ಳಿ, ಇದು ಪ್ಯಾಕಿಂಗ್ ನೋಡ್ಕೊಳ್ಳಿ ಹೆಂಗಿದೆ ಅಂತ ಇದ್ರದ್ದು.
ಸ್ಮೋಕು ಬರುತ್ತೆ. ಸೂಪರ್ ಆಗಿದೆ ಸರ್. ಓಕೆ,
ಮತ್ತೆ ಇದ್ರಲ್ಲಿ ಬಂದ್ಬಿಟ್ಟು ನಮ್ಮ ಹತ್ರ ಬಹಳ ವೆರೈಟೀಸ್ ಇದೆ ನೋಡಿ.
ಹ್ಞೂ ಹ್ಞೂ ಹ್ಞೂ
ಇದು ಬಂದ್ಬಿಟ್ಟು ಸೆನ್ಸರ್ ಕಾರ್ ಅಂತಾರೆ ಇದಕ್ಕೆ. ಇದು two in one with smoke, ಇದು drift ಕಾರ್ ಇದು.
okay okay
ಇದೆಲ್ಲ ನೀವು ಆನ್ಲೈನ್ ಎಲ್ಲೇ ಚೆಕ್ ಮಾಡ್ಕೊಂಡು ಬಂದ್ಬಿಡ್ಬೋದು.
ಓಕೆ ಓಕೆ
ನಮ್ಮ ಅಂಗಡಿಯಲ್ಲಿ ರೇಟ್ ನೋಡ್ಕೋಬೋದು ಡಿಫರೆಂಟ್ ಎಷ್ಟಿದೆ ಅಂತ.
ಓಕೆ, ಏನು ಬರ್ಬೋದು ಸರ್ ಪ್ರೈಸು?
ನಮ್ಮ ಅಂಗಡಿಯಲ್ಲಿ ಬಂದ್ಬಿಟ್ಟು ಸ್ಟಾರ್ಟಿಂಗ್ ತ್ರೀ ಹಂಡ್ರೆಡ್ three three hundred ಇಂದ ಹಿಡಿದು ಏಟ್ ತೌಸಂಡ್ ವರೆಗೂ ನಮ್ಮ ಹತ್ರ ಕಾರ್ ಇದೆ ನಮ್ಮ ಅಂಗಡಿಯಲ್ಲಿ.
ಹ್ಞೂ ಹ್ಞೂ ಸೂಪರ್ ಸೂಪರ್. ಹಾಂ, ಓಕೆ,
ಎಲ್ಲ ತರ ವೆರೈಟಿ ಸಿಗ್ಬಿಡುತ್ತೆ. ಮತ್ತೆ ನೋಡಿ ಇದರಲ್ಲಿ ಬಂದ್ಬಿಟ್ಟು ಇದೊಂದು ಹೊಸ ಲಾಂಚ್ ಆಗಿದೆ, ಇದು ಕ್ರೋಮ್ ಕಾರ್ ಅಂತಾರೆ ಇದಕ್ಕೆ.
ಹ್ಞೂ ಇದಕ್ಕಾ?
ಕ್ರೋಮ್ ಫಿನಿಶಿಂಗ್ ಕಾರ್ ಇದು. ಫುಲ್ ಡ್ರಿಫ್ಟ್ ಎಲ್ಲ ಹೊಡೆಯುತ್ತೆ, lighting, music option, pen drive option, U S B option ಎಲ್ಲ ಇದೆ ಇದರಲ್ಲಿ.
ಸೂಪರ್ ಆಗಿದೆ ಸರ್. ಹಾಂ, Super super.
ಮತ್ತೆ ಇದರಲ್ಲಿ ನೋಡ್ಕೊಳ್ಳಿ, ಇದೇ ನೋಡ್ಕೊಳ್ಳಿ, ಇದೇ ಮಾಡೆಲ್ ನಮ್ಮ ಹತ್ರ ಬಹಳ ದೊಡ್ಡ ದೊಡ್ಡ ಸೈಜಸ್ ಎಲ್ಲ ಇದೆ.
ಹ್ಞೂ
ಟೆಂಟ್ ಹೌಸು ಎಲ್ಲ ತರ ಐಟಮ್ ಸಿಗುತ್ತೆ ನಮ್ಮ ಹತ್ರ.
ಹ್ಞೂ ಹ್ಞೂ
ಟೆಂಟ್ ಹೌಸು, ಅದು ಮಕ್ಳಿಗೆ ಏನಾರು ಆಟ ಆಡೋ ಐಟಮ್ಸ್, ಅಲ್ಮಾರಿ ಬೇಕಂದ್ರೆ ಅಲ್ಮಾರಿ ಸಿಗತ್ತೆ, ಮ್ಯಾಟ್ ಬೇಕಂದ್ರೆ ಮ್ಯಾಟ್ ಇದೆ.
ಹ್ಞೂ ಓಕೆ, ಹಾಂ ಹಾಂ
ಮತ್ತೆ ನಿಮಗೆ ದೊಡ್ಡ size car, R C car ನೋಡ್ತಿದ್ದೀರ ಅಂದ್ರೆ ನೋಡಿ ನಮ್ಮ ಅಂಗಡಿಯಲ್ಲಿ ಬಂದ್ಬಿಟ್ಟು
ಹ್ಞೂ
ಕಂಟೈನರ್ ಇದೆ, ಆರ್ ಸಿ ಕಾರ್ದು ಕಂಟೈನರ್ ಇದೆ ನಮ್ಮ ಹತ್ರ. ಮೆಟ್ರೋ ಟ್ರೈನ್ ಇದೆ.
ಕಂಟೈನರು.
ನಿಮ್ಗೆ ದೊಡ್ಡ ಸೈಜ್ ಆರ್ ಸಿ ಕಾರ್ ನೋಡ್ತಾ ಇದ್ದೀರಾ ನಮ್ಮ ಹತ್ರ ನೋಡಿ ಎಷ್ಟು ದೊಡ್ಡ ಬೇಕಂದ್ರೆ ಆರ್ ಸಿ ಕಾರ್ ಇದೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲ ಕಂಟೈನರ್ ನೋಡ್ತಾ ಇದ್ದೀರಾ, ಕಂಟೈನರ್ ಇದೆ ನಮ್ಮ ಹತ್ರ, ಆರ್ ಸಿ ಕಾರ್ದು ಕಂಟೈನರ್ ಇದೆ.
ಹ್ಞೂ ಓಕೆ,
ಇಲ್ಲ ಪ್ಲೇನ್ ಬೇಕಂದ್ರೆ ಪ್ಲೇನ್ ಇದೆ, ದೊಡ್ಡ ಸೈಜ್ ಪ್ಲೇನು ನೋಡಿ, ಅದು ದೊಡ್ಡ ಸೈಜು remote control ಪ್ಲೇನ್ ಅದು.
ಯಾವುದು? ಪ್ಲೈನು.
ಪಾರ್ಟ್ಸ್ ಪಾರ್ಟ್ಸ್ ಚೇಂಜ್ ಆಗುತ್ತೆ, ಮತ್ತೆ ಪಾರ್ಟ್ಸ್ ಪಾರ್ಟ್ಸ್ ಮತ್ತೆ ಫಿಟ್ ಮಾಡ್ಬೋದು ಮಕ್ಳು ಹೆಂಗ್ ಬೇಕಂದ್ರೆ ಹೆಂಗೆ.
ಹ್ಞೂ ಹ್ಞೂ
ಮತ್ತೆ ಕಿಚನ್ ಸೆಟಲ್ ವೆರೈಟಿ ನೋಡ್ತಾ ಇದ್ದೀರಾ ನಮ್ಮ ಹತ್ರ ಎಷ್ಟಿದೆ ನೋಡಿ ಕಿಚನ್ ಸೆಟಲ್ ವೆರೈಟೀಸು ಎಲ್ಲ ತರ ಸಿಗ್ಬಿಡುತ್ತೆ.
ಓಕೆ, ಸೂಪರ್.
ಸ್ಟೇಷನರಿ ಐಟಮ್ಸ್ ನೋಡ್ತಾ ಇದ್ರೆ ಸ್ಟೇಷನರಿಯಲ್ಲಿ ನಮ್ಮ ಹತ್ರ ಬಾಳ ಐಟಮ್ಸ್ ಇದೆ. ರಿಟರ್ನ್ ಗಿಫ್ಟ್ ಐಟಮ್ಸ್ ಅಲ್ಲಿ ನೋಡ್ತಾ ಇದ್ರೆ ಅಂದ್ರೆ ನಮ್ಮ ಹತ್ರ ರಿಟರ್ನ್ ಗಿಫ್ಟ್ ಐಟಮ್ಸ್ ಅಲ್ಲಿ ಭಾಳ ಐಟಮ್ ಸಿಗುತ್ತೆ.
ಹ್ಞೂ ಹ್ಞೂ
ಇದೆಲ್ಲ ನಿಮಗೆ ಸಿಗುತ್ತೆ ಬೇರೆ ಬೇರೆ ಇದೆ. ಫಿಫ್ಟಿ ಫೈವ್ ಟ್ವೆಂಟಿ ಫೈವ್ ಇಂದ ಸ್ಟಾರ್ಟಿಂಗ್ ರೇಟ್ ಇದೆ ನಮ್ಮ ಹತ್ರ ರಿಟರ್ನ್ ಗಿಫ್ಟ್ಸ್ ಅಲ್ಲಿ.
ಓಕೆ,
ಹೈಲೈಟರ್ಸ್ ಇದು, ಇದ್ರಲ್ಲಿ ಬೇರೆ ಬೇರೆ ಡಿಸೈನ್ಸ್ ಇದೆ.
ಹ್ಞೂ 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 ಹ್ಞೂ
ಇದು ತೊಂಬತ್ತೈದು ರೂಪಾಯಿ ಪ್ರೈಸ್ ಇದ್ರದ್ದು. ಮತ್ತೆ ನೀವು ಸ್ಕೆಚ್ ಪೆನ್ಸ್ ಮಕ್ಕಳಿಗೆ ನೋಡ್ತಾ ಇದ್ದೀರಾ ನೋಡಿ, ಸ್ಕೆಚ್ ಪೆನ್ಸ್ ಮಕ್ಕಳಿಗೆ ಬೇರೆ ಬೇರೆ ತರ ಡಿಸೈನ್ ಸಿಗುತ್ತೆ ನಮ್ಮ ಹತ್ರ.
ಹ್ಞೂ ಓಕೆ,
ಬೇರೆ ಬೇರೆ ಪ್ರೈಸ್ ಇದೆ. ನೀವು ಅಂಗಡಿಗೆ ಬಂದ್ಬಿಡಿ, ಟೆನ್ ರುಪೀಸ್ ಇಂದ ಪೀಸ್ ಸ್ಟಾರ್ಟಿಂಗ್ ಇದೆ ನಮ್ಮ ಹತ್ರ.
ಹ್ಞೂ
ರಿಟರ್ನ್ ಗಿಫ್ಟ್ ಅಲ್ಲಿ ಹತ್ತು ರೂಪಾಯಿಂದ ಶುರು ಆಗಿದೆ ನಮ್ಮ ಹತ್ರ.
ಸೂಪರ್. ಹತ್ತು ರೂಪಾಯಿಂದ.
ಹತ್ತು ರೂಪಾಯಿಂದ ಹಿಡಿದು ನಮ್ಮ ಹತ್ರ ಎರಡ್ ಸಾವಿರ ರೂಪಾಯಿವರೆಗೂ ಸಿಗುತ್ತೆ ನಮ್ಮ ಹತ್ರ, ಎಲ್ಲ ಪ್ರೈಸ್ ಸಿಗುತ್ತೆ.
ಹ್ಞೂ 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 ಹ್ಞೂ
ಇಲ್ಲ ಮಕ್ಕಳ ಪೋಚಸ್ ಅಲ್ಲಿ ನೋಡ್ತಾ ಇದ್ದೀರಾ, ಮಕ್ಕಳ ಪೋಚಸ್ ಅಲ್ಲಿ ಸಿಗುತ್ತೆ.
ಹ್ಞೂ ಹ್ಞೂ
ಇಲ್ಲ ನನಗೆ ನಿಮ್ಗೆ ನಾರ್ಮಲ್ ಕಿಟ್ ನೋಡ್ತಾ ಇದ್ದೀರಾ ಮಕ್ಕಳಿಗೆ ಗಿಫ್ಟ್ ಕೊಡೋಕೆ, full baby new Born ಬೇಬಿಗೆ full kit ಇದು.
okay,
ನಿಮ್ಗೆ ಹೆಂಗ್ ಬೇಕಾ ಗಿಫ್ಟ್ ಕೊಡ್ಬೋದು ಮಕ್ಕಳಿಗೆ.
ಹ್ಞೂ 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 ಓಕೆ,
ಅದಾಯ್ತು ಅಂದ್ರೆ ನಿಮ್ಗೆ ಸೂಟ್ ಕೇಸ್ ಬೇಕಾ ನೋಡಿ, Crayon suitcase ಅಂತಾರೆ ಇದಕ್ಕೆ. ಬೇರೆ ಬೇರೆ ಥರ ಕ್ರಯಾನ್ ಸೂಟ್ ಕೇಸ್ ಬರ್ತದೆ.
ಹ್ಞೂ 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 ಹ್ಞೂ
ನಿಮ್ಗೆ ಹೆಂಗ್ ಬೇಕಾ ಡಿಸೈನ್ಸ್ ಮಾಡ್ಕೋಬೋದು ನೀವು. ಅದು ಏನ್ ಬೇಕಾ ಡಿಸೈನ್ಸ್ ಮಾಡ್ಕೋಬೋದು ನೀವು ಇದು.
ಓಕೆ. ಹ್ಞೂ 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 super.
ನೋಡಿ, Pastel colours, normal colours, highlights, ನಿಮ್ಗೆ ಏನು ಮಗುಗೆ ತೊಗೊಳೋದೇ ಬೇಕಾಗಿಲ್ಲ ಬೇರೆ ಜಾಗ, ಇದರಲ್ಲೆಲ್ಲ ಬಂದ್ಬಿಡುತ್ತೆ ಒಂದೇ ಥರ ಸೂಟ್ ಕೇಸ್.
ಹ್ಞೂ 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 ಓಕೆ,
ಇದು ಖಾಲಿ ಆಯಿತು, ಇದ್ರೊಳಗಡೆ ದುಡ್ಡು ಇಟ್ಕೊಂಡು ನೀವೇನೋ ಬೇಕಂದ್ರೆ ಮಾಡ್ಕೋಬೋದು ಇದ್ರೊಳಗಡೆ ನೀವು.
ಮಾಡ್ಕೋಬೋದು. Okay okay okay.
Educational ಮಕ್ಕಳಿಗೆ ಐಟಮ್ಸ್ ಏನನ್ನ ನೋಡ್ತಾ ಇದ್ದೀರಾ, ನಮ್ಮ ಅಂಗಡಿಗೆ ಬನ್ನಿ, ಎಲ್ಲ ಥರ ಸಿಗತ್ತೆ.
ಹ್ಞೂ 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 Okay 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 ಓಕೆ.
Magnetic blocks only three fifty rupees, twenty five pieces ಬರ್ತದೆ ಮ್ಯಾಗ್ನೆಟ್ದು. ಇದ್ರಲ್ಲಿ ದೊಡ್ಡದು ನೋಡ್ತಾ ಇದ್ದೀರಾ, ದೊಡ್ಡ size three hundred rupees only ಇದು.
ಹ್ಞೂ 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 ಹ್ಞೂ
ಇದ್ರಲ್ಲಿ ದೊಡ್ಡ ಸೈಜ್ ಕ್ವಾಂಟಿಟಿ ಜಾಸ್ತಿ ಬೇಕಾ, ಬೇರೆ ಬೇರೆ ಕ್ವಾಂಟಿಟಿ ಇದು.
ಓಕೆ.
ಇನ್ನ ಜಾಸ್ತಿ ಇನ್ನ ಚೆನ್ನಾಗಿರೋದು ಮಗುಗೆ, ದೊಡ್ಡ ಮಗುಗೆ ಬೇಕಂದ್ರೆ ಇದು ಗನ್ನು ಪ್ಲಸ್ ನರ್ಫ್.
ಹ್ಞೂ
ಇದು ಬಂದ್ಬಿಟ್ಟು ಲೆಗೋ ಬ್ಲಾಕ್ಸ್ ಅಂತಾರೆ ಇದಕ್ಕೆ.
ಓಕೆ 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 ಓಕೆ
ನೀವು ಚಿಕ್ಕ ಚಿಕ್ಕ ಪೀಸಸ್ ಬ್ಲಾಕ್ಸ್ ಬರ್ತದೆ, ಇದ್ರಲ್ಲಿ ಗನ್ ತರ ಮಾಡ್ಕೋಬಹುದು ನೀವು ಏನ್ ಬೇಕಾ ಡಿಸೈನ್ಸು.
ಓಕೆ.
ನಮ್ಮ ಹತ್ರ ಈ ತರ ಬೇರೆ ಬೇರೆ ತರ ಐಟಮ್ ಸಿಗ್ಬಿಡುತ್ತೆ ಮಕ್ಕಳಿಗೆ ಐಟಮ್ಸು.
ಹ್ಞೂ ಹ್ಞೂ ಹ್ಞೂ
ನೋಡಿ, ಈ ತರ ಸೈನ್ಸ್ ತರ ಐಟಮ್ ಸಿಗುತ್ತೆ, ಕಿಟ್ಟು, ಸೈನ್ಸ್ ಕಿಟ್ಟು.
ಓಕೆ.
ಅದಾಯ್ತು ಅಂದ್ರೆ ಹುಡುಗಿಗೆ ಬೇಕಾ, ಹುಡುಗಿ ಬೇಜಾರಾಗಬಾರ್ದು, ಅವ್ರಿಗೆ ಬೇಕಾ ಅವ್ರಿಗೆ ನೇಲ್ ಆರ್ಟು.
ಹ್ಞೂ ಹ್ಞೂ ಹ್ಞೂ
ಅದಾಯ್ತು ಅಂದ್ಮೇಲೆ ನೋಡಿ ಬ್ಲಾಕ್ಸ್, ಲೆಗೋ ಬ್ಲಾಕ್ಸ್ ಅಲ್ಲಿ varieties, ಬೇರೆ ಬೇರೆ ತರ ಲೆಗೋ ಬ್ಲಾಕ್ಸ್ ಅಲ್ಲಿ ವೆರೈಟೀಸು.
okay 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 super. ಹ್ಞೂ ಹ್ಞೂ ಹ್ಞೂ
ಇದು ಸೋಲಾರ್ ಪ್ಯಾನಲ್ ಅಂತಾರೆ, ಸೋಲಾರ್ ಡಿಸೈನ್ಸು. ನಿಮ್ಗೆ ಏನ್ ಬೇಕಾ ಸಿಕ್ಸ್ ಇನ್ ಒನ್ ಮಕ್ಕಳಿಗೆ ಆರಾಮಾಗಿ ಮಾಡ್ಕೋಬಹುದು ನೀವು ಇದು ಫುಲ್ಲು.
ಹ್ಞೂ ಹ್ಞೂ ಓಕೆ.
ಸರ್ ನಮ್ಮ ಅಂಗಡಿಯಲ್ಲಿ ಹೆಂಗೆ ಅಂದ್ರೆ ಹತ್ತು ರೂಪಾಯಿಂದ ಹಿಡಿದು ಒಂದ್ ಲಕ್ಷ ರೂಪಾಯಿ ಐಟಮ್ ಸಿಗುತ್ತೆ ನಮ್ಮ ಹತ್ರ.
ಹ್ಞೂ ಓಕೆ
ಮತ್ತೆ ನೋಡಿಸ್ತಾ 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 ಇದ್ರೆ ಬೆಲೆಗೋರ್ಗೆ ಆಗ್ಬಿಡುತ್ತೆ. ನಮ್ಮ ಹತ್ರ ten thousand plus varieties ಇದೆ ಸಿಗುತ್ತೆ ನಿಮ್ಗೆ, ಎಲ್ಲ ಐಟಮ್ ತರ ಸಿಗ್ಬಿಡುತ್ತೆ.
okay
ಇನ್ ಕೇಸ್ ನಮ್ಮ ಅಂಗಡಿಯಲ್ಲಿ ಇಲ್ಲ ಸ್ಟಾಕು, ಬೇರೆ ಜಾಗ ಎಲ್ಲ ನಿಮಗೆ ಫೋಟೋ ಸಿಕ್ತು ಅಂದ್ರೆ ತಂದು ಕೊಟ್ರೆ ನಾವು within one to two days ಅಲ್ಲಿ ನಿಮಗೆ ಡೆಲಿವರಿ ಕೊಟ್ಬಿಡ್ತೀವಿ.
ಓಕೆ. ಹ್ಞೂ
ಎಷ್ಟು ಬೇಕು ಕ್ವಾಂಟಿಟಿ ಎಲ್ಲ ಸಿಗ್ಬಿಡುತ್ತೆ ನಮ್ಮ ಹತ್ರ ಎಲ್ಲ ಐಟಮ್ಸು.
ಓಕೆ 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 ಓಕೆ. ಹ್ಞೂ
ಮತ್ತೆ ನಮ್ಮ ಹತ್ರ ಏನು ಅಂದ್ರೆ ಸ್ಕೂಲ್ ಐಟಮ್ಸು ಸಿಗುತ್ತೆ ನಮ್ಮ ಹತ್ರ. ಪ್ಲೇ ಗ್ಲೂ ನಿಮ್ಗೆ ಯಾವ ಥರ ಸ್ಕೂಲ್ಗೆ, ಲಿಟಲ್ ಫಿಂಗರ್ಸ್ಗೆ, ಪ್ಲೇ ಗುರುಗೆ ಯಾವ ಥರ ಬೇಕೋ ಐಟಮ್ಸ್ ನಮ್ಮ ಹತ್ರ ಸಿಗುತ್ತೆ.
ಹ್ಞೂ ಓಕೆ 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 ಓಕೆ. ಎಲ್ಲಿ ಬರುತ್ತೆ ಸರ್ ನಿಮ್ಮ ಅಂಗಡಿ?
ಯಾವ ಥರ ಐಟಮ್ಸ್ ಬೇಕಾದ್ರೆ ಸರ್ ನಮ್ಮ ನಮ್ಮ ಅಂಗಡಿ ಬಂದ್ಬಿಟ್ಟು K R market signal, signal opposite bus stand ಇದೆ, ಬಸ್ ಸ್ಟ್ಯಾಂಡ್ ಆಪೋಸಿಟೇ ನಮ್ಮ ಅಂಗಡಿ ಇರೋದು.
ಹ್ಞೂ
ಸರ್ ನಮ್ಮ ಹತ್ರ ಪೆಟ್ರೋಲ್ ಗಾಡಿ ಸಿಗತ್ತೆ ಅಂತ ನೀವು ನೋಡಿರ್ಬೋದು ವಿಡಿಯೋದಲ್ಲಿ. ನೋಡಿ, ಇವತ್ತು ಓಡಿಸ್ ತೋರಿಸಿ ನಾವು ಇದಕ್ಕೆ.
ಹೌದು.
ಇದ್ರಲ್ಲಿ ಬಂದ್ಬಿಟ್ಟು ಪೆಟ್ರೋಲ್ ಆಗೋದು ಹೆಂಗು ಅಂದ್ರೆ ನೋಡ್ಕೊಳ್ಳಿ, ಪೆಟ್ರೋಲ್ ಬಂದ್ಬಿಟ್ಟು
ಓಕೆ. ಪೆಟ್ರೋಲ ಸರ್ ಅದು ತೋರಿಸಿ.
ಹೌದು ಸರ್ ಪೆಟ್ರೋಲು, ಸರಿನಾ?
ಓಕೆ ಓಕೆ
ಇದು ಕೀ ಸಿಸ್ಟಮ್ ಇದು.
ಓಕೆ.
ಇದು ಸರ್ ಈಗ ನೋಡಿದ್ರಲ್ಲ ನೀವು ಪೆಟ್ರೋಲ್ ಓಡ್ತಾ ಇರೋದು ಗಾಡಿ ಹೆಂಗೆ ಓಡೋದು ಅಂತ ನೋಡಿರ್ಬೋದು ನೀವು. ಇದು ಬಂದ್ಬಿಟ್ಟು ಫಾರ್ಟಿ ನೈನ್ ಸಿ ಸಿ ಗಾಡಿ ಇದು.
ಹೌದೌದು. ಓಕೆ
ಇದು ಬಂದ್ಬಿಟ್ಟು ಟೂ ಸ್ಟ್ರೋಕ್ ಇಂಜಿನ್ ಇದು ಇದ್ರದ್ದು.
ಓಕೆ. ಹಾಂ
ಇದಕ್ಕೆ ಒಂದೂವರೆ ಲೀಟರ್ ಗಾಡಿಯಲ್ಲಿ ಹಿಡಿಯುತ್ತೆ ಪೆಟ್ರೋಲ್ ಇದು.
ಓಕೆ.
ನಮ್ಮ ಇದ್ರಲ್ಲಿ ಇದ್ರಲ್ಲಿ ಬಂದ್ಬಿಟ್ಟು ನಮ್ಮ ಹತ್ರ ಮಾಡಲ್ ಫೈವ್ ಮಾಡಲ್ಸ್ ಇದೆ. ನೀವು ಅಂಗಡಿಗೆ ವಿಸಿಟ್ ಮಾಡಿ ನಿಮಗೆ ಗೊತ್ತಾಗುತ್ತೆ ಎಷ್ಟು ಮಾಡಲ್ಸ್ ಇದೆ ಅಂತ.
ಸರಿ. ಏನು ರೇಂಜ್ ಏನು ಬರುತ್ತೆ sir?
Sir ಇದು ಬೇರೆ ಬೇರೆ ಇಂದ ನಮ್ಮ ಹತ್ರ ಸ್ಟಾರ್ಟಿಂಗ್ ರೇಟ್ ಬಂದ್ಬಿಟ್ಟು ನಮ್ಮ ಹತ್ರ ಹದಿನೆಂಟು ಸಾವಿರ ರೂಪಾಯಿಂದ ಬೈಕ್ ಇದೆ, ಪೆಟ್ರೋಲ್ ಬೈಕ್ ಸ್ಟಾರ್ಟಿಂಗ್ ರೇಟ್ ಇದೆ.
Okay okay okay
ಅದು ನೀವು ನೋಡಿಸಿ ನೋಡ್ಕೊಳ್ಳಿ, ಅದು ಕೂಡ ಬೇಕಂದ್ರೆ ನೋಡಿರ್ಬೋದು ನೀವು. ನಮ್ಮ ಹತ್ರ ನೀವು ಎ ಟಿ ವಿ ನೋಡಿರ್ಬೋದು ಪೆಟ್ರೋಲ್ದು ಬೈಕು. ಇದು ಮಕ್ಕಳಿಗೆ ಬೈಕ್ ಟೂ ವೀಲರ್ ಬೇಕಾ ಸೇಮ್ ಇದು ಪೆಟ್ರೋಲ್ದು ಕೂಡ.
okay okay
ಇದಕ್ಕೆ ನಂತರ ಇದಕ್ಕೆ ಗಾಡಿ ಆನ್ ಆಫ್ ಆಗುತ್ತೆ. ಇದು ಕೀ ಸಿಸ್ಟಮ್ ಇದೆ, ಕೀ Start ಆಯಿತು, ಮಾತ್ರ ಶೆಲ್ಫು ಬರ್ತದೆ ಇದಕ್ಕೆ ನೋಡಿ.
okay.
ಇದು ಮಕ್ಕಳಿಗೆ ಕಿಲ್ ಸ್ವಿಚ್ ಅಂತಾರೆ.
ಹಾಂ
ಇದು ತೆಗ್ದಿದ ತಕ್ಷಣ ಗಾಡಿ ಆಟೋಮೆಟಿಕ್ ಗಾಡಿ ಆಫ್ ಆಗ್ಬಿಡುತ್ತೆ, ಮಕ್ಕಳಿಗೆ ಏನು ಪ್ರಾಬ್ಲಮ್ ಇರೋದಿಲ್ಲ. ಮತ್ತೆ ಇದಕ್ಕೆ ಕೀ ಸಿಸ್ಟಮು ಕೊಟ್ಟಿದ್ದಾರೆ.
ಹ್ಞೂ
ಇದಕ್ಕೆ ಕೀಯಿಂದಾನೆ ಗಾಡಿ ಸ್ಟಾರ್ಟ್ ಆಗುತ್ತೆ.
ಓಕೆ.
ಇನ್ ಕೇಸ್ ಇಂಜಿನ್ ಪ್ರಾಬ್ಲಮ್ ಆಯಿತು ಅಂದ್ರೆ ಇದು ತೆಗ್ದಿದ ತಕ್ಷಣ ಗಾಡಿ ಆಟೋಮೆಟಿಕ್ ಇಂಜಿನ್ ಆಫ್. ನಮ್ಮ ಹತ್ರ ಬಂದ್ಬಿಟ್ಟು ಟ್ರ್ಯಾಕ್ಟರ್ ಇದೆ, ಮಕ್ಳಿಗೆ ಓಡಿಸೋಕೆ ಟ್ರ್ಯಾಕ್ಟರ್ ಸಿಗುತ್ತೆ ನೋಡಿ. ಹೆಂಗ್ ಬರ್ತದೆ ಅಂತ ನೋಡ್ಕೊಳ್ಳಿ. ಇದು ಕೂಡ ಸೇಮ್ ಐಟಮ್,
ವಾಹ್.
ಸೇಮ್ ಅದು ದೊಡ್ಡ ಜೀಪಲ್ಲಿ ಏನು ಫೀಚರ್ಸ್ ಬರ್ತದೆ ಸೇಮ್ ಫೀಚರ್ಸ್ ಇದರಲ್ಲೂ ಬರ್ತದೆ. ಇದ್ರದ್ದು capacity eighty five K G capacity, ಇದ್ರದ್ದು ಕೂಡ same items.
Okay.
Pen drive option, U S B option. ಮಗು ಕೂತ್ಕೊಂಡ್ರೆ ಆಟೋಮೆಟಿಕ್ ಸ್ವಿಂಗ್ ಮಾಡುತ್ತೆ ಇದು.
ಹ್ಞೂ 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 ತೊಟ್ಲು ಥರ.
ಹೌದು, ಕ್ವಾಲಿಟಿ ನಮ್ಮ ಇದ್ರಲ್ಲಿ ನಾನು ಕೂತ್ಕೊಂಡು ಹೋಗ್ಬೋದು, ಆರಾಮಾಗಿ ಕೂತ್ಕೊಂಡು ಹೋಗ್ಬೋದು Hundred percent.
ಓಕೆ. ಹೌದಾ? ದೊಡ್ಡವರು ಹೋಗ್ಬೋದಾ? Super.
ನೀವು ವಿಡಿಯೋದಲ್ಲಿ ಟ್ರ್ಯಾಕ್ಟರ್ ನೋಡಿರ್ಬೋದು, ನಮ್ಮ ಹತ್ರ ಜೆ ಸಿ ಪಿನೂ ಇದೆ ಅವೈಲಬಲ್ಲು ನೋಡಿ.
ಹ್ಞೂ ಹ್ಞೂ okay. ವಾವ್.
ಎಲ್ಲ ಫಂಕ್ಷನ್ಸ್ ಎಲ್ಲ ಆಗತ್ತಿದು.
Okay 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 okay.
ಆರಾಮಾಗಿ ಮಕ್ಕಳು ತೊಗೊಂಡು ಹೋಗ್ಬೋದು, ಆರಾಮಾಗಿ ಯೂಸ್ ಮಾಡ್ಬೋದು, ಮಣ್ಣೆಲ್ಲ ಎತ್ಬೋದು ನಮ್ಮ ಹತ್ರ.
ಹ್ಞೂ
ಇದರಲ್ಲಿ ನಿಮಗೆ ಲೈಟಿಂಗ್ ಆಪ್ಷನ್ಸು ಇದೆ.
ಓಕೆ ಓಕೆ.
ಇದರಲ್ಲಿ
ಸೂಪರ್.
ಮ್ಯಾನ್ಯುವಲ್ ಲಿವರ್ಸ್ ಬರ್ತದೆ, ಇದಕ್ಕೆ ಎರಡು ಲಿವರ್ಸ್ ಬರ್ತದೆ, ನೀವು ಲಿವರ್ಸ್ ಕಂಟ್ರೋಲ್ ಮಾಡ್ಬೋದು.
ಹಾಂ ಹಾಂ
ಒರಿಜಿನಲ್ ಜೆ ಸಿ ಬಿ ಥರನೇ ಮಕ್ಕಳಿಗೆ ಆಡ್ಬೋದು ಇದು.
ಹಾಂ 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 ಸೂಪರ್.
ಇದು ಚಾರ್ಜಬಲ್, ಬಟನ್ ಪ್ರೆಸ್ ಮಾಡಿದ್ರೆ ಮುಂದಿಗೆ ಹೋಗುತ್ತೆ ಆಟೋಮೆಟಿಕ್.
ಓಕೆ.
ಆಟೋಮೆಟಿಕ್ ಮುಂದಕ್ಕೆ ಪ್ಲೇಸ್ಗೆ ಹೋಗುತ್ತೆ, ಪ್ಲೇಸ್ ಮಾಡಿದ್ರೆ ಆಟೋಮೆಟಿಕ್ ಮುಂದಕ್ಕೆ ಹೋಗುತ್ತೆ ಇದು.
ಹಾಂ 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 ಹಾಂ
ಸೇಮ್ ಬ್ಯಾಕ್ವರ್ಡ್ ಮಾಡಿದ್ರೆ ಸೇಮ್ ಬ್ಯಾಕ್ವರ್ಡ್ ಆಗುತ್ತೆ ಇದು.
ಸೂಪರ್.
ಸರ್ ನಮ್ಮ ಹತ್ರ ಬಂದ್ಬಿಟ್ಟು ಸೈಕಲ್ಸ್ ನೋಡಿರ್ಬೋದು. ನಿಮ್ಮ ಹತ್ರ ಸ್ಟಾರ್ಟಿಂಗ್ ರೇಟ್ ಬಂದ್ಬಿಟ್ಟು ಆರ್ನೂರು ರೂಪಾಯಿಂದ ಸೈಕಲ್ ಇದೆ. ಮಕ್ಕಳ ಸೈಕಲ್ ನೋಡಿದ್ರೆ ಸಿಕ್ಸ್ ಹಂಡ್ರೆಡ್ ರುಪೀಸಿಂದ ಸ್ಟಾರ್ಟಿಂಗ್ ರೇಟ್ ಇದೆ ಸೈಕಲ್ಸ್. ಎಲ್ಲ ಥರ ಸೈಕಲ್ ಸಿಗುತ್ತೆ ನಮ್ಮ ಹತ್ರ.
ಹೌದಾ? Okay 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 okay
ಮತ್ತೆ ನಮ್ಮ ಹತ್ರ ಬಂದ್ಬಿಟ್ಟು ದೊಡ್ಡದು ಬೇಕಾ, ದೊಡ್ಡ ಟೈರ್ದು ಬೇಕಂದ್ರೆ ನೋಡಿ ಇಲ್ಲೂ ಇದೆ ದೊಡ್ಡ size. B M W cycle ಬರ್ತದೆ ಇದು.
okay ಓಕೆ ಓಕೆ
ಇದು ಬಂದ್ಬಿಟ್ಟು ಫೋರ್ಟೀನ್ ಗೇರ್ಸ್ ಸೈಕಲ್ ಬರ್ತದೆ ಇದು, ಫೋರ್ಟೀನ್ ಗೇರ್ ಸೈಕಲ್ ಇದು.
fourteen gear cycle.
ಹೌದು ಸರ್, ಡಬಲ್ disc ಅಂತಾರೆ ಇದಕ್ಕೆ.
Okay ಓಕೆ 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 ಎಲ್ಲ ಹಾಂ
ಇದರಲ್ಲಿ B M B M W model ಬೇಕಂದ್ರೆ ಬಿ ಎಮ್ ಡಬ್ಲ್ಯೂ ಮಾಡಲು ಇದೆ ನಮ್ಮ ಹತ್ರ ನೋಡಿ.
ಹೌದಾ?
ಇದೆಲ್ಲ ನಮ್ಮ ಹತ್ರ ಹನ್ನೆರಡು ಸಾವಿರ, ಹದಿಮೂರು ಸಾವಿರ ಆ ರೇಂಜಲ್ಲಿ ಇಂಪೋರ್ಟೆಡ್ ಸೈಕಲ್ ಸಿಗ್ಬಿಡುತ್ತೆ ನಮ್ಮ ಹತ್ರ.
ಹಾಂ ಬಿ ಎಮ್ ಡಬ್ಲ್ಯೂದು.
ಹೌದು, ಬಿ ಎಮ್ ಡಬ್ಲ್ಯೂ ಇದು ಡಬಲ್ ಡಿಸ್ಕೆ ಡಬಲ್ ಗೇರ್, ಇದು ಕೂಡ ಡಬಲ್ ಗೇರ್ ಬರ್ತದೆ ಇದಕ್ಕೆ.
ಓಕೆ ಓಕೆ. ಇವಾಗ ಪರ್ಟಿಕ್ಯುಲರ್ ಯಾವ್ದಾದ್ರು ಸೈಕಲ್ ಬೇಕು ಅಂದರೆ ತರಿಸ್ಕೊಡ್ತೀರಾ?
ಹೌದು, ಹಂಡ್ರೆಡ್ ಪರ್ಸೆಂಟ್.
Hundred percent.
ಹೌದು
Okay. Tiranga ಟಾಯ್ಸಲ್ಲಿ ಸೈಕಲ್ ಕೂಡ ಸಿಗುತ್ತೆ.
ಹೌದು, hundred percent sir.
Six hundred ರುಪೀಸಿಂದ start ಆಗ್ತಿದೆ.
The starting rate cycle
Okay sir. Okay. ಎಲ್ಲಿ ಸರ್ ನಿಮ್ಮ ಅಂಗಡಿ?
ಸರ್ ನಮ್ಮದು ಬಂದ್ಬಿಟ್ಟು ಕೆ ಆರ್ ಮಾರ್ಕೆಟ್ ಮೈನ್ ರೋಡಲ್ಲಿ ಬಂದರೆ signal, K R market signal ಇದೆ. ಸಿಗ್ನಲ್ ಹತ್ರ ನಿಂತಿದ ತಕ್ಷಣ ನಮ್ಮ ಅಂಗಡಿ Tiranga toys, Tiranga machine tools ಅಂತ ನಮ್ದು ಅಂಗಡಿ ಹೆಸರು.
Okay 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 okay
ಬಂದಿದ ತಕ್ಷಣ ನಿಮಗೆ ಕಾಣ್ಬಿಡುತ್ತೆ ನಮ್ಮ ಅಂಗಡಿ.
okay sir. Okay. ನೋಡಿ, ಇವ್ರ ಹತ್ರ ಸೈಕಲ್ಸ್ ಜೊತೆಗೆ ನಾನು ಹೇಳಿಲ್ವಾ, ಎಲ್ಲ ಥರ ಕಾರ್ಗಳು ನಿಮಗೆ ಸಿಗುತ್ತೆ. ಬ್ಯಾಟ್ರಿ ಕಾರ್ಗಳು, ಬ್ಯಾಟ್ರಿ ಸ್ಕೂಟ್ರುಗಳು ಮತ್ತು ಪೆಟ್ರೋಲ್ ಸೈಕಲ್ಸ್, ಇದು ಸ್ಕೂಟ್ರುಗಳು ಕೂಡ <coughs> ಸಿಗುತ್ತೆ, ಅವೈಲಬಲ್ ಇದೆ. ನಿಮಗೆ ಡೆಮೋ ಕೂಡ ತೋರಿಸಿರ್ತೀವಿ. Thank you sir, ನೀವು ಒಳ್ಳೆ ಒಳ್ಳೆ ಟಾಯ್ಸ್ಗಳ ಬಗ್ಗೆ ತಿಳಿಸ್ಕೊಟ್ರಿ. ನಿಮ್ಮ ಅಂಗಡಿಗೆ ಒಳ್ಳೇದಾಗಲಿ.
ಹೌದು ಸರ್, ಮೋಸ್ಟ್ welcome sir, ಬನ್ನಿ.
Thank you.
Most welcome sir, thank you sir.